Welcome to our daily cooking blog. ಇವತ್ತಿನ ಬ್ಲಾಗ್ ಒಳಗೆ ಸಿಂಪಲ್ ಆಗಿ ಈಸಿಯಾಗಿ ಅಂಡ ಮಸಾಲ ಮಾಡತ್ತೀನಿ ರೀ. ಇದು ಮಾಡೋದು ಕೂಡ ಅಷ್ಟೇ ಈಸಿ ರೀ. ಇದು ಭಾಳ ಮಸ್ತ್ ಇರ್ತೈತ್ರಿ. ಚಪಾತಿ ರೊಟ್ಟಿಗಂತೂ ಕಾಂಬಿನೇಷನ್ ಸೂಪರ್ ಆಗಿರ್ತೈತ್ರಿ. ಇದು ಮಾಡೋದು ಸಿಂಪಲ್ ರೀ. ಅಂಡ ಬುರ್ಜಿ, ಅಂಡ ಕರಿ ತಿಂದು ಬೋರ್ ಆಗಿತ್ತಂದ್ರ ಅಂಡ ಮಸಾಲ ಒಂದ್ ಸರ್ತಿ ಟ್ರೈ ಮಾಡ್ರಿ. ಮೊದ್ಲು ಕಡಾಯಿ ಇಟ್ಕೋರಿ. ಕಡಾಯಿ ಕಾಯನ ಎಣ್ಣೆ ಹಾಕೋರಿ. ಒಂದ್ ಎರಡು ಚಮಚ ಆಗೋಷ್ಟು ದಾಲ್ಚಿನ್ನಿ, ಲವಂಗ ಹಾಕೋರಿ. ಅದು ಹೋಗೋಣ ನಾ ಮೂರು ಉಳ್ಳಾಗಡ್ಡಿ ತೊಗೊಂಡೇನ್ರಿ, ಸಣ್ಣಾಗಿ ಕಟ್ ಮಾಡಿ ಅವು ಕೂಡ ಹಾಕೊಳತ್ತೀನಿ ನೋಡ್ರಿ. ಇದು ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಒಂದ್ ಎರಡು ನಿಮಿಷ ಎಣ್ಣೆ ಒಳಗೆ ಫ್ರೈ ಆಗನ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋರಿ. ಹಾಕೊಂಡು ಅದು ಕೂಡ ಎಣ್ಣೆ ಒಳಗೆ ಸ್ವಲ್ಪ ಹಸಿ ವಾಸನೆ ಹೋಗೋ ಫ್ರೈ ಮಾಡ್ಕೋರಿ. ಒಂದ್ ಚಮಚ ದಾಲ್ಚಿನ್ನಿ, ಒಂದ್ ಚಮಚ ಗರಂ ಮಸಾಲ, ಒಂದ್ ಚಮಚ ಜೀರಾ ಪುಡಿ, ಒಂದ್ ಚಮಚ ಆಗೋಷ್ಟು ಕೆಂಪು ಖಾರ ಪುಡಿ ಹಾಕೊಂಡೇನ್ರಿ. ಮಿಕ್ಸಿಗೆ ಹಚ್ಕೊಂಡೇನ್ರಿ ಎರಡು ಟಮಾಟಿ. ಅದು ಕೂಡ ಹಾಕೊಂಡು ನೀಟಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ಇದು ಎಣ್ಣೆ ಬಿಡುತನ ಫ್ರೈ ಆಗನ ನೀರು ಇದು ಸಾಂಬಾರ್ ಏನು ಕುದೀತೈತಲ್ರಿ, ಅವಾಗ ತತ್ತಿ ಒಡ್ದು ಹಾಕೋಬೇಕು ನೋಡ್ರಿ. ನಾ ಇಲ್ಲಿ ನಾಲ್ಕು ತತ್ತಿ ತೊಗೊಂಡೇನ್ರಿ. ನಾಲ್ಕು ತತ್ತಿ ಒಡ್ದು ಹಾಕೋಬೇಕ್ರಿ. ಸ್ವಲ್ಪ ಗ್ಯಾಪ್ ಬಿಟ್ಟು ಹಾಕೋಬೇಕು ನೋಡ್ರಿ. ಯಾಕಂದ್ರ ಒಂದೇ ಜಾಗದಾಗ ಹಾಕೋದ್ರಿಂದ ತತ್ತಿ ಕುದಿಯಂಗಿಲ್ರಿ. ಹಂಗಂತೇಳಿ ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟು ಹಾಕೋರಿ ನೀವು. ಇದ್ರ ಪಲ್ಯ ಅಂತೂ ಟೇಸ್ಟ್ ಅಂತೂ ಸೂಪರ್ ಆಗಿರ್ತೈತಿ. ಒಂದ್ ಸರ್ತಿ ನೀವು ಯಾರಿಗಾರ ಇದು ಪಲ್ಯ ಮಾಡಿಕೊಟ್ರೆ ಅವ್ರು ಟೇಸ್ಟೇ ಮರೆಯಲ್ಲ, ಅಷ್ಟು ಸೂಪರ್ ಆಗಿರ್ತೈತ್ರಿ. ಅದೇ ತರ ನಾನು ನಾಲ್ಕು ತತ್ತಿ ಕೂಡ ಹಾಕೊಂಡೇನ್ರಿ. ಈಗ ಇದು ನಾಲ್ಕನೇ ತತ್ತಿ ಹಾಕೊಳತ್ತೀನಿ ನೋಡ್ರಿ ಇವಾಗ. ಇದು ಕುದಿಬೇಕ್ರಿ. ಇದು ಚಂದಾಗಿ ಒಂದ್ ಐದ್ ನಿಮಿಷ ಕುದಿಬೇಕ್ರಿ. ಅಂದ್ರ ತತ್ತಿ ಎಲ್ಲ ನೀಟಾಗಿ ಬೇಯ್ತವ್ರಿ. ಇದು ಕುದಿಯತೈತಿ ನೋಡ್ರಿ ಈಗ. ಇಷ್ಟು ಕುದಿಬೇಕ್ರಿ, ಇದನ್ನ ಸ್ವಲ್ಪ ಕುದಿಬೇಕ್ರಿ. ಇದು ಒಂದ್ ಹತ್ತು ನಿಮಿಷ ಪರ್ಫೆಕ್ಟ್ ಆಗಿ ಕುತ್ತಂದ್ರ ರೆಡಿ ಆಗುತ್ತೆ ನೋಡ್ರಿ ಪಲ್ಯ. ಅದು ಆಗನ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಫಸ್ಟ್ ಕ್ಲಾಸ್ ಆಗಿರುವಂತ ಸೂಪರ್ ಆಗಿರುವಂತ ಎಗ್ ಮಸಾಲ ರೆಡಿ ಐತ್ ನೋಡ್ರಿ. ಮನೆಗೆ ಎಗ್ ಮಸಾಲ ರೆಡಿ ಮಾಡ್ಬೋದ್ರಿ ನಾವು. ನೋಡ್ರಿ, ಎಷ್ಟ್ ಟೇಸ್ಟ್ ಆಗಿ ಕಾಣ್ಸತೈತ್ರಿ. ಕಲರ್ ಕೂಡ ಎಷ್ಟ್ ಮಸ್ತ್ ಆಗಿ ಬಂದೈತ್ರಿ. ಅದೇ ರೀತಿ ನಾ ಈಗ ಸರ್ವಿಂಗ್ ಪ್ಲೇಟ್ ಮಾಡ್ಕೊಳತ್ತೀನಿ ನೋಡ್ರಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆದ್ರೆ ಮರಿಲಾರ್ದೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ನನಗೋಸ್ಕರ ಈ ರೆಸಿಪಿ ಒಂದ್ಸತಿ ಟ್ರೈ ಮಾಡ್ರಿ. ಹೆಂಗಾಗುತ್ತೆ ಅಂತ ಹೇಳಿ ಮಾಡೋಣ ಕಮೆಂಟ್ ಕೂಡ ಮಾಡ್ರಿ.